ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಹಣವನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಬಳಸಿಕೊಳ್ಳುವುದು ಎಂಬುದನ್ನು ತಿಳಿಯೋಣ. ಅಂದರೆ ಚಾಣಕ್ಯ ನೀತಿಯ ಪ್ರಕಾರ ನಮಗೆ ಜೀವನದಲ್ಲಿ ಹಣದ ಸಮಸ್ಯೆ ಬರದಂತೆ ತಡೆಯುವುದು ಹೇಗೆ ಅಂತ ತಿಳಿಯೋಣ. ಪ್ರತಿಯೊಬ್ಬರ ಜೀವನದ ಗುರಿ ಕೂಡ ತಮ್ಮದೇ ಆದ ಸ್ವಂತ ಮನೆಯನ್ನು ಕಟ್ಟಿಕೊಳ್ಳುವುದು, ತಾವು ಶ್ರೀಮಂತರಾಗಿರುವುದು ಆಗಿರುತ್ತೆ. ಇನ್ನು ಯಾವುದೇ ರೀತಿಯ ಗುರಿಗಳನ್ನು ಸಾಧಿಸಬೇಕು ಅಂದರೂ ಕೂಡ ಅದಕ್ಕೆ ಮುಖ್ಯವಾದ ಕಾರಣ ನಾವು ಹಣವನ್ನು ಗಳಿಸುವುದೇ ಆಗಿರುತ್ತೆ. ಅಂತಿಮವಾಗಿ ನಮ್ಮ ಅಗತ್ಯ ಏನು ಅಂತ ಹೇಳಿದರೆ ಅದು ಹಣವೇ ಆಗಿರುತ್ತೆ. ಈ ಹಣವನ್ನು ಸದಾ ನಮ್ಮೊಟ್ಟಿಗೆ ಇಟ್ಟುಕೊಳ್ಳುವುದು ಹೇಗೆ ಎಂಬುದನ್ನು ಚಾಣಕ್ಯ ನೀತಿಯ ಪ್ರಕಾರ ತಿಳಿಯೋಣ. ಮೊದಲನೇದಾಗಿ, ಅನವಶ್ಯಕವಾಗಿ ಹಣವನ್ನು ಖರ್ಚು ಮಾಡದಿರಿ. ಇನ್ನು ಆಚಾರ್ಯ ಚಾಣಕ್ಯರ ಪ್ರಕಾರ ನಾವು ಹಣವನ್ನು ಮನಬಂದಂತೆ ಖರ್ಚು ಮಾಡಬಾರ್ದು. ನಾವು ಯಾವಾಗಲೂ ನಮ್ಮ ಹಣಕಾಸಿನ ವಿಚಾರದ ಬಗ್ಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಇನ್ನು ಯಾವುದೇ ರೀತಿಯಾದ ಅನುಪಯುಕ್ತ ಚಟುವಟಿಕೆಗಳ ಮೇಲೆ ಹಣವನ್ನು ಸುಮ್ಮನೆ ಖರ್ಚು ಮಾಡಬಾರ್ದು. ಇನ್ನು ಈ ರೀತಿ ಅನವಶ್ಯಕವಾದ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡುವುದರಿಂದ ಮುಂದೊಂದು ದಿನ ನಾವು ಹಣಕಾಸಿನ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗ್ಬೋದು. ಇನ್ನು ಹಣವನ್ನು ಯಾವಾಗಲೂ ಉಪಯುಕ್ತ ಕೆಲಸಗಳಿಗೆ ಮಾತ್ರ ಖರ್ಚು ಮಾಡಬೇಕು ಎಂಬುದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಎರಡನೆಯದಾಗಿ, ಜಿಪುಣರಾಗದಿರಿ. ಹಣವನ್ನು ಅತಿಯಾಗಿ ಅಥವಾ ಅನವಶ್ಯಕ ವಿಚಾರಗಳಿಗೆ ಖರ್ಚು ಮಾಡಬಾರ್ದು ನಿಜ. ಹಾಗಂತ ಹಣವನ್ನು ಖರ್ಚು ಮಾಡುವಲ್ಲಿ ಜಿಪುಣರು ಕೂಡ ಆಗಬಾರ್ದು ಎಂಬುದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಪ್ರಮುಖ ಕೆಲಸಗಳಿಗೆ ಎಷ್ಟು ಹಣ ಬೇಕೋ ಅಷ್ಟನ್ನು ಖರ್ಚು ಮಾಡಿಕೊಳ್ಬೇಕು. ಹಣದ ಮೇಲಿನ ದುರಾಸೆಯಿಂದಾಗಿ ಪ್ರಮುಖ ವಿಚಾರಗಳಿಗೆ ಹಣವನ್ನು ಖರ್ಚು ಮಾಡಲು ಹಿಂದೆ ಮುಂದೆ ನೋಡಿದರೆ ಅದು ನಿಮ್ಮ ಕೈ ಸೇರದೆ ಹೋಗಬಹುದು, ಅಥವಾ ಮುಂದೊಂದು ದಿನ ಆ ವಸ್ತುವಿನ ಅವಶ್ಯಕತೆ ಹೆಚ್ಚಾಗಿದ್ದಾಗ ಅದು ನಿಮಗೆ ಸಿಗದೆ ಕೂಡ ಹೋಗ್ಬೋದು. ಮೂರನೆಯದಾಗಿ, ಇಂತಹ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡಬೇಡಿ. ಅಂದರೆ ಕೆಟ್ಟ ಕೆಲಸವನ್ನು ಮಾಡುವುದಕ್ಕಾಗಿ ನೀವು ಹಣವನ್ನು ಖರ್ಚು ಮಾಡಬಾರ್ದು. ಕೆಟ್ಟ ಕೆಲಸಗಳನ್ನು ಮಾಡುವುದಕ್ಕಾಗಿ ಹಣವನ್ನು ಖರ್ಚು ಮಾಡುವ ವ್ಯಕ್ತಿಯು ತನ್ನ ಭವಿಷ್ಯದಲ್ಲಿ ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗ್ಬೋದು. ಇನ್ನು ಹಾಗಾಗಿ ನೀವು ಯಾವಾಗಲೂ ಒಳ್ಳೆಯ ಕೆಲಸವನ್ನು ಮಾಡುವುದಕ್ಕಾಗಿ ಮಾತ್ರ ಅಥವಾ ಸಮಾಜ ಕಲ್ಯಾಣಕ್ಕಾಗಿ ಹಣವನ್ನು ಖರ್ಚು ಮಾಡಿ. ಇದರಿಂದ ಯಾವುದೇ ರೀತಿಯ ತೊಂದರೆಗಳು ಇರುವುದಿಲ್ಲ. ಆದರೆ ಕೆಟ್ಟ ವಿಚಾರಗಳಿಗಾಗಿ ನೀವು ಹಣವನ್ನು ಖರ್ಚು ಮಾಡಿದರೆ ಇದು ನಿಮ್ಮನ್ನು ಸಂಕಷ್ಟಕ್ಕೆ ದೂಡುತ್ತೆ. ನಾಲ್ಕನೆಯದಾಗಿ, ಇನ್ನೊಬ್ಬರ ಮೇಲೆ ಅವಲಂಬಿತರಾಗದಿರಿ. ಹಣವನ್ನು ಯಾವಾಗಲೂ ಕಷ್ಟಪಟ್ಟು ಒಳ್ಳೆಯ ಮಾರ್ಗದ ಮೂಲಕನೇ ಸಂಪಾದಿಸಬೇಕು. ಇನ್ನೊಬ್ಬರ ಮೇಲೆ ಅವಲಂಬಿತರಾಗುವ ಮೂಲಕ ಹಣವನ್ನು ಸಂಪಾದನೆ ಮಾಡುವ ವ್ಯಕ್ತಿ ಒಂದಲ್ಲ ಒಂದು ದಿನ ಜೀವನದಲ್ಲಿ ಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತಾನೆ. ಇದು ಆತನನ್ನು ಸೋಮಾರಿಯನ್ನಾಗಿ ಕೂಡ ಮಾಡ್ಬೋದು. ಇನ್ನು ಹಣದ ವಿಚಾರದಲ್ಲಿ ಮಾತ್ರವಲ್ಲ, ಜೀವನದ ಯಾವುದೇ ಹಂತದಲ್ಲಿ ಕೂಡ ನೀವು ಇನ್ನೊಬ್ಬರನ್ನ ಅವಲಂಬಿತವಾಗಿರಬಾರ್ದು ಅನ್ನುತ್ತಾರೆ ಚಾಣಕ್ಯ.
ಐದನೆಯದಾಗಿ, ಲಕ್ಷ್ಮೀದೇವಿ ಇಂಥವರಿಗೆ ಎಂದಿಗೂ ಕೂಡ ಒಲಿಯುವುದಿಲ್ಲ. ಯಾರೊಂದಿಗೆ ಅಥವಾ ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ವಾಸವಿರುತ್ತಾಳೋ ಅಂತಹ ಮನೆಯು ಎಂದಿಗೂ ಕೂಡ ಹಣದ ಸಮಸ್ಯೆಯನ್ನು ಎದುರಿಸುವುದಿಲ್ಲ. ಯಾವ ವ್ಯಕ್ತಿ ಹರಿದ ಹಾಗೂ ಕೊಳಕು ಬಟ್ಟೆಯನ್ನು ಧರಿಸುತ್ತಾನೋ ಅವನು ಎಂದಿಗೂ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ ಹಾಗೂ ಲಕ್ಷ್ಮೀದೇವಿ ಇಂಥವರಿಗೆ ಒಲಿಯುವುದು ಕೂಡ ಇಲ್ಲ ಅಂತ ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ.